ನಿಮ್ಮ ಮಗುವನ್ನ ದಿನಕ್ಕೆ 9 ಬಾರಿ ಮುಟ್ಟಬೇಕಂತೆ.
ಎರಡು ಕಡೆನೂ ಪಾಸಿಟಿವ್ ಹಾರ್ಮೋನ್ಸ್ ಉತ್ಪತ್ತಿ ಆಯ್ತು.
Easy to raise strong children than to repair broken adults. Over exposure to anything and everything. Over exposure to anything and everything. To pornography, to pornography. ಹೊರಗಿನ ದೇಹದ ಬದಲಾವಣೆಗೆ ತಕ್ಕಂಗೆ ಒಳಗಾಗ್ತದೆ. ನನಗೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಡಿಫರೆನ್ಸ್ ಇದೆಯಲ್ಲ, ನನಗೆ ಈಗೂ ಕಾಯಿಲೆ ಇರುತ್ತೆ ಅಂತಾನೆ ಗೊತ್ತಿರಲಿಲ್ಲ ಅನ್ನುವ ಬದಲಾವಣೆ ಆ ಮಾತ್ರೆ ಮಾಡುತ್ತೆ. ಅವನನ್ನು ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿತದೆ, ಅವನನ್ನು ಕ್ಷಮಿಸಕ್ ಸಾಧ್ಯ ಇಲ್ಲ, ನಾನು ಸಾಯೋವರೆಗೂ ಅವನನ್ನು ಕ್ಷಮಿಸೋದಿಲ್ಲ. People are in trouble, people are in suffering, but they need peace.
ಸಾಧಾರಣ ಒಂದು 30 ವರ್ಷದ ಹಿಂದಿನ ಸಂಬಂಧದ ರೂಪಕ್ಕೂ ಇವಾಗಿನ ರೂಪಾಂತರಕ್ಕೂ ನಿಮ್ಮ ವ್ಯಾಖ್ಯಾನ ಏನು?
ಅಂದ್ರೆ ಕಾನ್ಶಿಯಸ್ ಎಫರ್ಟ್ ಇಂದ we can reduce the damage.
ಸದ್ಯದ ಮಟ್ಟಿಗೆ ಅಸಾಧ್ಯ ಅಂತ ಅನ್ಸುತ್ತೆ.
ಇವತ್ತು ಬಂದು ಚೀರಾಡಿ ಗಲಾಟೆ ಮಾಡಿ ಬೈದು ಹೋಗಿರ್ತಾರೆ.
ಆ ತರದ ನೆಗೆಟಿವ್ ಥಾಟ್ಸ್ ಅಂದ್ರೆ, ಯಾಕಂದ್ರೆ ಅಲ್ಲಿ ಖಂಡಿತ ನಿಮ್ಗೆ
ಅವ್ನ್ ಸ್ವಲ್ಪ ಸರಿ ಆಗ್ಲಿ ಅಂತ ಹೇಳ್ಬೋದು ಅಷ್ಟೇ ವಿನಃ ನಾನು ಯಾಕೆ ತಕೊಳ್ಬೇಕು ಅದನ್ನ? ನೀನ್ ಹೇಳ್ತೀಯ ಮೋಸಗಾರ ಅಂತ, ನಾನು ಮೋಸಗಾರ ಅಲ್ಲ, ನಂಗೆ ಗೊತ್ತು.
ನಿಮ್ಗೆ ಏನ್ ಮಾಡೋದು ಅಂತ ಗೊತ್ತಿರೋ ಕಾರಣ ಅದ್ರ ಬಗ್ಗೆ ಯಾವುದೇ ಇದಿರಲ್ಲ.
ಹೆಚ್ಚು ಯುವಕರು ಮದ್ಯ ಮಾದಕ ದ್ರವ್ಯ ವ್ಯಸನಕ್ಕೆ ಬಲಿಯಾಗ್ತಾ ಇರ್ತಕ್ಕಂಥದ್ದು ಒಂದು ಪರ್ಪಸ್ ಇಲ್ಲದಕ್ಕೋಸ್ಕರ.
ಅಲ್ಲ, ನಾನು ಯಾಕೆ ಇದನ್ನ ಕೇಳ್ತಾ ಇದ್ದೀನಿ ಅಂತಂದ್ರೆ,
ನಮ್ಮನ್ನ ನಾವು ಪ್ರೀತಿಸ್ಬೇಕು, ನಮ್ಮನ್ನ ನಾವು ಗೌರವಿಸ್ಬೇಕು. ನಿಮ್ಮಂತೆ ಇನ್ನೊಬ್ಬ ವ್ಯಕ್ತಿ ಜಗತ್ತಲ್ಲಿಲ್ಲ. ನಿಮ್ಮ ಬಗ್ಗೆ ನೀವು ಕೀಳರಿಮೆ ಇಟ್ಕೊಳ್ಳೋದಿಲ್ಲ, ಇತರರ ಜೊತೆಗೆ ನೀವು ಯಾಕೆ ಹೋಲಿಕೆ ಮಾಡ್ಕೊಳ್ತೀರಾ? ಬೀಯಿಂಗ್ ಅನ್ವಾಂಟೆಡ್ ದೊಡ್ಡ ರೋಗ.
I think ಇದು ನಿಮ್ಗೆ ಮಾತ್ರ ಅಲ್ಲ, I think ಎಲ್ಲರಿಗೂ ಕೂಡ ಅನ್ವಯ ಆಗತ್ತೆ.
ನಿಮ್ಗೆ ಹೃದಯದ ಸಂಬಂಧಪಟ್ಟ ತೊಂದರೆಗಳು ಬರಬಾರ್ದು ಅನ್ನಂಗಿದ್ರೆ
ಈ ವಿಷಯ ಹೇಳ್ತಾನೆ ಮನಸ್ಸು ಅರಳೋ ಫೀಲಿಂಗ್ ಅವರೆಲ್ಲರ ಒಂದು ಇದನ್ನ ಕೇಳಿದಾಗ ನಂಗೆ ಯೋಚನೆ ಬರೋದೇನು ಅಂತಂದ್ರೆ, ಮನೋವೈದ್ಯರಿಗೆ ಅವರೆಲ್ಲ ನಮೋ ವೈದ್ಯರೇ.